ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ malnad hudgi Sinchumanugowda. ಇವತ್ತಿನ ಟಾಪಿಕ್ ಏನಂತಂದರೆ, ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ವಿ, ರಿಲೇಷನ್ ಮನೆ. ಒಂದೂವರೆ ಗಂಟೆ ಅಷ್ಟು ಜರ್ನಿ ಆಗುತ್ತೆ ಫ್ರೆಂಡ್ಸ್. ನಾಲ್ಕೂವರೆ ಅಷ್ಟು ಆಗಿತ್ತು ಹೊರಟು. ನಮ್ಮ ಅಕ್ಕನ ಮನೆಗೆ ನಾನೇ ಬಂದುಬಿಟ್ಟೆ, ಮನೆಯವ್ರು ಬರಲಿಲ್ಲ. ಹಾಗಾಗಿ ಇನ್ನೇನು ಹೊರಟ್ವಿ ಎಲ್ಲರೂ, ಅಪ್ಪ, ನಾನು, ಮಕ್ಕಳು, ಅಕ್ಕ, ಭಾವ ಎಲ್ಲ. ಇನ್ನೇನು ಬಂದುಬಿಟ್ವಿ ಫ್ರೆಂಡ್ಸ್. ಆರು ಆರೂವರೆ ಅಷ್ಟು ಏಳು ಗಂಟೆ ಹತ್ರ ಹತ್ತತ್ರ ಆಗಿತ್ತು. ದೊಡ್ಡಮ್ಮ ನೀರು ಮಾಡ್ಚಲ್ಲಿ ಮಕ್ಕಳನ್ಗೆಲ್ಲ ಒಳಗೆ ಕರ್ಕೊಂಡ್ರು, ದೃಷ್ಟಿ ಎಲ್ಲ ತೆಗೆದು ಹೊರಗಡೆಯಿಂದ ಬಂದಿದ್ದಾರಲ್ಲ ಅಂತ. ಹಾಗೆ ನೋಡಿ ಮನೆಗೆ ಬಂದ್ವಿ. ಮಕ್ಕಳೆಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿದರು ಅಣ್ಣನ ಜೊತೆ ಎಲ್ಲ. ಹಾಗೆ ಮನೆ ಇವಾಗ ರೀಸೆಂಟಾಗಿ ಮಾಡಿರೋದು. ರೀಸೆಂಟ್ ಅಂದರೆ ಒಂದು ನಾಲ್ಕು ವರ್ಷ ಆಯಿತು. ನನ್ನ ಮಕ್ಕಳು ನೋಡಿ ತುಂಬ ಚೆನ್ನಾಗಿ ಆಟಾಡ್ತಾರೆ ಫ್ರೆಂಡ್ಸ್. ಈ ಕಡೆ ಬಂದರೆ ಹಳ್ಳಿ ವಾತಾವರಣ ಆಗಿದೆ, ಈ ಕಡೆ ಮನೆ ಎಲ್ಲ ತುಂಬ ಚೆಂದ ಇರುತ್ತೆ. ನಮಗೂ ಖುಷಿಯಾಗುತ್ತೆ, ತುಂಬ ಖುಷಿಯಾಗುತ್ತೆ. ನೋಡಿ ದೊಡ್ಡಮ್ಮ ಅಡುಗೆ ಎಲ್ಲ ಮುಗಿಸ್ಕೊಂಡಿದೆ. ಮಕ್ಕಳು ಬಂದು ಬಂದಿದ್ದಾರೆ ಅಪರೂಪಕ್ಕೆ, ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಕೊಂಡು ಅಡುಗೆ ಎಲ್ಲ ಮುಗಿಸ್ಕೊಂಡಿದ್ದಾರೆ. ನೋಡಿ ಮಲೆನಾಡು ಸ್ಪೆಷಲ್ ಕಡುಬೆಲ್ಲ ರೆಡಿಯಾಗಿ ಉಂಟು. ಇಲ್ಲಿ ಗ್ಯಾಸ್ಗಿಂತನೂ ಹೆಚ್ಚಾಗಿ ಬೆಂಕಿ ಒಲೆಯಲ್ಲೇ ಅಡುಗೆ ಮಾಡೋದು, ಶೃಂಗೇರಿ ಒಲೆ ತುಂಬ ಬೇಗನೂ ಅಡುಗೆ ಆಗಿಬಿಡುತ್ತೆ ಅಂತೇಳಿ ನಮ್ಮ ಅಣ್ಣವರೆಲ್ಲ ಒಂದು ಕಡೆ ಆಟ ಆಡಿಕೊಂಡು ಮಾತಾಡ್ಕೊಂಡು ಕೂತಿದ್ರು, ಸಿಗೋದೇ ಅಪರೂಪ ಅಂತ. ಒಂದು ಕಡೆ ಅಣ್ಣ, ದೊಡ್ಡಣ್ಣ ಕಬಾಬ್ ಮಾಡ್ತಾ ಇದ್ದ. ಕಬಾಬ್ ಒಂದು ಅಣ್ಣಂಗೆ ಇಟ್ಕೊಂಡಿದ್ದು, ತುಂಬ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳ್ಕೊಂಡು ಅಪರೂಪಕ್ಕೆ ಮಾಡಲಿ ಅಂತ. ಜರಿ ಚಿಕ್ಕಮಂಗ್ಳೂರಲ್ಲಿ ಮ್ಯಾನೇಜ್ಮೆಂಟಾಗಿ ವರ್ಕ್ ಮಾಡ್ತಿದ್ದಾನೆ ರೆಸ್ಟೋರೆಂಟಲ್ಲಿ. ಮಕ್ಕಳು ಒಂದು ಕಡೆ ನೋಡಿ ಆಟ ಆಡ್ತಾಯಿದ್ರು. ನನ್ನ ಮಗ ಮತ್ತು ಅಕ್ಕನ ಮಗ ಇಬ್ಬರು ಒಂದೇ ಏಜ್ನವರಾಗಿರೋದ್ರಿಂದ ತುಂಬ ಕಷ್ಟ ಇವ್ರನ್ನ ಹಿಡಿಯೋದೆ. ಒಂದು ಸತಿ ಆಟ ಆಡ್ತಿರ್ತಾರೆ ಅಂತ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಹಿಡ್ಕೊಂಡು ಹೊಡೆದಾಡ್ತಾ ಇರ್ತಾರೆ ಫ್ರೆಂಡ್ಸ್. ಹಾಗೆ ನೋಡ್ತಾ ಇದ್ದೆ ನಾನು ಒಂದು ಕಡೆ. ನೋಡಿ ಇದು ಹಾಲು ಚೆನ್ನಾಗಿದೆ, ಐಡಿಯಾಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ಮನೆ ರೀಸೆಂಟಾಗಿ ಮಾಡಿದ್ದನ್ನಲ್ಲ, ಹಾಗೆ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ದೇವ್ರ ಭಕ್ತಿನೇ ಜಾಸ್ತಿ ಫ್ರೆಂಡ್ಸ್. ತುಳಸಿ ಕಟ್ಟೆ ಪೂಜೆ ಆಗಿರ್ಬೋದು ಎಲ್ಲ ತುಂಬ ಚೆನ್ನಾಗಿ. ದೇವ್ರ ಮನೆ ನೋಡಿ ಜಾಗಟೆ ಶಂಖ ಊದೋದೆಲ್ಲ ಚಂದ ಇಲ್ಲಿ. ಮಕ್ಳಿಗೆ ಒಂದು ಕಡೆ ಒಂಬತ್ತುವರೆ ಆಗಿತ್ತು, ಊಟ ಮಾಡಿಸ್ತಾ ಇದ್ವಿ ನಾನು ಅಕ್ಕ. ಸಾಹಸನೇ ಮಾಡಿ ಊಟ ತಿನ್ನಿಸ್ತಾ ಇದ್ವಿ ಅಕ್ಕನ ಮಗಂಗೆ ಮತ್ತು ನನ್ನ ಮಗ ಇಬ್ಬರೂ ಊಟ ತಿನ್ನಿಸ್ತಾ ಇದ್ವಿ. ನೋಡಿ ಅವಲಕ್ಕಿ ಪವಲಕ್ಕಿ ಆಡ್ತಾ ಇದ್ರು, ಒಂಥರ ಖುಷಿ ಚಂದ ಇತ್ತು. ಹಾಲಿಗೆ ಬಂದುಬಿಟ್ಟು ಆಟ ಆಡ್ತಾ ಊಟ ತಿನ್ನಿಸ್ತಾ ಇದ್ವಿ. ಊಟ ತಿನ್ನಿಸ್ಬೇಕಾದ್ರೆ ಸಾಕು ಸಾಕಾಗ್ಬಿಡುತ್ತೆ ಫ್ರೆಂಡ್ಸ್ ಇಲ್ಲಿ ಯಾವಾಗೂ ಅಷ್ಟೇ. ನನ್ನ ಮಗ ನೋಡಿ ಅವಲಕ್ಕಿ ಪವಲಕ್ಕಿ ಆಡ್ತಾ ಇದ್ದ, ತಮ್ಮಂಗೆ ತೋರಿಸ್ಬೇಕಲ್ಲ ನನಗೂ ಬರುತ್ತೆ ಅಂತೇಳ್ಬಿಟ್ಟು. ಹಾಗಾಗಿ ಈ ಕಡೆ ಅವನಿಗೊಂದು ಸ್ವಲ್ಪ, ಆ ಕಡೆ ಅವನಿಗೊಂದು ಸ್ವಲ್ಪ, ಇವನಿಗೊಂದು ಸ್ವಲ್ಪ ಅಂತ ತಿನ್ನಿಸ್ತಾ ಇದ್ಲು ಅಕ್ಕ. ನೋಡಿ ನನ್ನ ತಮ್ಮಂಗೆ ಹಿಂಗೆ ಹೆದರಿಸಿ ಊಟ ತಿನ್ನಿಸ್ತಾ ಇರೋದು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಚೀಟಿ ಆಡೋದು, ಮತ್ತು ಆವಾಗ ಸೆಟ್ ಆಡ್ತಾ ಇದ್ವಲ್ಲ ಸಣ್ಣದ್ರಲ್ಲಿದ್ದಾಗ, ಅವೆಲ್ಲ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮಲ್ಕೊಂಡ್ವಿ ಫ್ರೆಂಡ್ಸ್ ನಾವು. ಸ್ವಲ್ಪ ಲೇಟ್, ಹನ್ನೊಂದುವರೆ ಆಗಿತ್ತು. ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ ಮನೆ ಮುಂದೆನೇ ಸೇದೆಬಾವಿ ಅವಾಗೆಲ್ಲ ಇತ್ತಲ್ಲ ಫ್ರೆಂಡ್ಸ್, ಇದು ಒಂಥರ ಚಂದ ಅಲ್ವಾ, ನೋಡೋಕ್ಕೇ ಚಂದ. ಇಲ್ಲೂ ಅಷ್ಟೇ ತುಳಸಿ ಪೂಜೆಗೆಲ್ಲ ಇದೇ ಬಾವಿಲಿ ನೀರು ಸೇದ್ಬಿಟ್ಟು ತುಳಸಿ ಪೂಜೆ ಮಾಡ್ತಾರೆ. ಪಕ್ಕದಲ್ಲೇ ತುಳಸಿ ಕಟ್ಟೆ ಇರೋದು ಇಲ್ಲಿ ಮನೆ ಮುಂದೆನೇ. ಅವಾಗಿನ ನೆನಪು ಇದೆಲ್ಲ ನಮಗೆ. ನೋಡಿ ಮನೆ ಮುಂದೆನೇ ತುಳಸಿ ಕಟ್ಟೆನೆಲ್ಲ ಪೂಜೆ ಮಾಡ್ತಾರೆ. ಪೂಜೆ ಎಲ್ಲ ಸ್ವಲ್ಪ ಜಾಸ್ತಿ ಅಂತನ್ನಲ್ಲ, ಹಾಗೇನೆ ನೋಡಿ ಇಲ್ಲಿ ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತು. ಹಾಗೆ ಒಂದು ನಾಲ್ಕು ನಾಲ್ಕೂವರೆ ಅಷ್ಟೇ ಆಗಿತ್ತು ಟೈಮು. ಮನೆ ಮುಂದೆನೇ ರೋಡ್ ಇದೆ ಹೀಗೆ ಹೀಗೆಲ್ಲ ಎಲ್ಲರೂ ವಾಕ್ ಹೋಗ್ತಾ ಇದ್ವಿ ತುಂಬ ಜನ ಸೇರಿಕೊಂಡು. ನೋಡಿ ಹೀಗೆಲ್ಲ ಫೋಟೋಸ್ ಎಲ್ಲ ನೆನಪಿಗೆ ಬೇಕಲ್ಲ ತೊಗೊಂಡ್ವಿ. ಮತ್ತು ಮನೆಗೆ ಹೋದ್ವಿ. ಮಕ್ಕಳು ಏನಾದರೂ ತಿನ್ನೋಕೆ ಮಾಡಿಕೊಡಿ ಮಾಡಿಕೊಡಿ ಅಂತಿದ್ರು. ನಾನು ಈ ಬೋಟಿನ ಎಣ್ಣೆಲ್ಲ ಹಾಕ್ಬಿಟ್ಟು ಮಾಡಿಕೊಟ್ಟೆ, ಖುಷಿಯಿಂದ ತಿನ್ಕೊಂಡ್ರು. ಅಣ್ಣ ಒಂದು ಕಡೆ ಬಿರಿಯಾನಿ ಮಾಡೋಣ ಅಂತ ಇಟ್ಕೊಂಡಿದ್ದ, ಎಲ್ಲ ರೆಡಿ ಮಾಡಿಕೊಟ್ಟಿದ್ದು ನಾವೇನೆ. ಅವ್ನು ಹಂಗೆ ಹಿಂಗೆ ಸ್ವಲ್ಪ ಅಲ್ಲಾಶ್ ಮಾಡ್ತಾಯಿದ್ದ. ಸ್ವಲ್ಪ ನಮಗೂ ಸ್ವಲ್ಪ ಫ್ರೀ ಸಿಗಬೇಕಲ್ಲ, ಹಾಗಾಗಿ ಅವನಿಗೆ ಮಾಡೋಕೆ ಕೊಟ್ವಿ. ಯಾವಾಗೂ ನಾವೇ ಮಾಡಿದ್ವಿ ಏನು ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಅವನಿಗೂ ಖುಷಿ, ಅಡುಗೆ ಮಾಡೋದ್ರಲ್ಲಿ ಒಂಥರ ಖುಷಿ ಅವನಿಗೂ, ಚಂದ ಮಾಡ್ತಾ ಇರ್ತಾನೆ. ಹಾಗೆ ಫ್ರೆಂಡ್ಸ್ ಮಲ್ಕೊಬಿಟ್ವಿ, ಸ್ವಲ್ಪ ಲೇಟ್ ಆಯ್ತಲ್ಲ, ಹರಟೆ ಹೊಡ್ಕೊಂಡು ಮಲ್ಕೊಂಡ್ವಿ. ನೋಡು ನೋಡಿ ನಮ್ಮ ಅಮ್ಮ ಅಣ್ಣ ನನ್ನ ಮಗಂಗೆ ಕಾಲು ಎಳ್ಕೊತಾ ಇದ್ದ. ನೆಕ್ಸ್ಟ್ ಡೇ ಮಾರ್ನಿಂಗು ನಾವೆಲ್ಲ ಹೊರಟ್ಬಿಟ್ವಿ ಫ್ರೆಂಡ್ಸ್. ವೀಡಿಯೋ ಮಾಡೋಕ್ಕೆಲ್ಲ ಆಗಲಿಲ್ಲ ಜಾಸ್ತಿಯಾಗಿ. ಎಲ್ಲರೂ ಗ್ರೂಪ್ ಫೋಟೋಸ್ ಎಲ್ಲ ತೊಗೊಂಡ್ವಿ, ಹೊರಟ್ವಿ. ದೊಡ್ಡಮ್ಮ ದೊಡ್ಡಪ್ಪನ ಜೊತೆ ಎಲ್ಲ ಫೋಟೋಸ್ ತೊಗೊಂಡು ಹೊರಟ್ವಿ. ನೋಡಿ ಹೀಗೆಲ್ಲ ಫೋಟೋಸ್ ತೊಗೊಂಡು ಹೊರಟ್ವಿ ಫ್ರೆಂಡ್ಸ್. ಹಾಗೆ ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಲೈಕ್ ಕೊಡ್ತಾಯಿರಿ, ಅನ್ ಸಪೋರ್ಟ್ ಮಾಡ್ತಾಯಿರಿ. ಯಾವತ್ತೂ ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ friends. Thank you friends, bye bye. ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಬಾಯ್.